Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಸ್ವಲ್ಪ ಒಂದು ಸ್ಪೂನಷ್ಟು ಮೆಂತ್ಯ ಕಾಳು ಹಾಕ್ಬಿಟ್ಟು ನೆನೆ ಹಾಕಿ ನೀರೊಳಗೆ ಇಟ್ಟಿದ್ದೀನಿ ರೀ. ಅದನ್ನು ನಾನು ಇವಾಗ ಶೋಧಿಸ್ಕೊಂಡು ನೀರು ಕುಡಿತಾ ಇದ್ದೀನಿ ರೀ. ಏನಕ್ಕೆ ಅಂತಂದರೆ ಅದು ನೋಡಿರಿ, weight los weight ಲಾಸ್ಗೂ ತುಂಬಾ ಚಲೋ. ಹಾಗೆ ಸ್ಕಿನ್ನು ಮತ್ತು ಎಲ್ಲದಕ್ಕೂ ತುಂಬಾ ಉಪಯೋಗ ಫ್ರೆಂಡ್ಸ್. ಅದನ್ನು ನೋಡಿ ಇವಾಗ ನೆನೆಸಿದ ಕಾಳು ಇರುತ್ತಲ್ಲ, ಹಾಗೆ ಕೂಡ ನಾವು ನೀರೊಳಗೆ ಹಾಕ್ಕೊಂಡು ಕೂಡ ನಾವು ನೀರು ಕುಡಿತಾನೆ ತಿನ್ಬೋದು. ಹಾಗೆ ಹೇರ್ ಪ್ಯಾಕ್ ಆಗಿ ನಾವು ಯೂಸ್ ಮಾಡ್ಕೋಬೋದು. ನೆನೆ ಇಟ್ಟಿರುವ ಮೆಂತ್ಯಕಾಳಿಂದ ತುಂಬಾ ಹೇರ್ ಫಾಲ್ ಆಗಿದ್ದರೆ ಹೋಗುತ್ತೆ. ಹಾಗೆ ಕೂದಲು ಕೂಡ ದಟ್ಟವಾಗಿ ಬೆಳೆಯುತ್ತೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಇದು ಒಳ್ಳೆಯ ಟಿಪ್ಸ್ ಅಂತಲೇ ಅನ್ಕೋಬೋದು. ಹಾಗೆ ಇವತ್ತು ನೋಡಿ ಪೂಜೆ ಮುಗಿಸ್ಕೊಂಡೇನ್ರಿ. ಬೆಳಗ್ಗೆ ಪೂಜೆ ಮುಗಿಸ್ಕೊಂಡು ಮತ್ತು ಮುಂದೆ ಏನೇ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಬನ್ನಿ, ದೋಸೆ ಹಿಟ್ಟು ಹಾಕಿದರೆ ಇದು ದೋಸೆ ಮಾಡಿದರೆ ಆಯಿತು ಅಂದ್ಬಿಟ್ಟು ನಾನು ಏನು ಜಾಸ್ತಿ ದೋಸೆ ಮಾಡೋಂಗಿಲ್ಲ. ನಾನು ಒಂದು ತಿಂಗಳು ಇಲ್ಲ ಎರಡು ತಿಂಗಳು ಈ ಥರ ಅಷ್ಟೇ ನಾನು ಮಾಡ್ಕೋತೀನಿ. ಅಂದ್ರೆ ಒಂದು ತಿಂಗ್ಳದಾಗ ಒಂದು ಸಲ, ಎರಡು ತಿಂಗ್ಳದಾಗ ಒಂದು ಸಲ ಈ ಥರ ನಾನು ಜಾಸ್ತಿ ದೋಸೆ ಏನು ಮಾಡೋಂಗಿಲ್ಲ ಫ್ರೆಂಡ್ಸ್. ಹಂಗಾಗಿ ತುಂಬಾ ರಿಕ್ವೆಸ್ಟ್ ಮಾಡಿದರು ಮಕ್ಕಳು, ಹಾಗಾಗಿ ಬಿಟ್ಟು ನಾನು ಇವತ್ತು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಮಸಾಲ ದೋಸೆ ಇರುತ್ತಲ್ಲ, ಆ ಥರ ಬಂದಿದೆ ಫ್ರೆಂಡ್ಸ. ತುಂಬಾ ಅಂದರೆ ಏನು ಹಾಕಿದ್ದೀನಿ ಅಂದರೆ ಒಂದು ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಒಂದು ಸ್ವಲ್ಪ ತೊಗರಿಬೇಳೆ, ಮೆಂತ್ಯಕಾಳು ಇವೆಲ್ಲನೂ ಹಾಕಿ ಈ ಥರ ಮಾಡ್ತೀನಿ ನಾನು ದೋಸೆ. ತುಂಬಾ ಕ್ರಿಸ್ಪಿಯಾಗಿ ಕೂಡ ಬಂದಿದ್ವು. ಹಾಗೆ ಸಾಫ್ಟು ಬೇಕಂದ್ರೂ ಕೂಡ ನಾವು ಮಾಡ್ಕೋಬೋದು. ಹಂಗಾಗಿ ಅದನ್ನು ಕೂಡ ನಾನು ಯಾವ ಥರ ದೋಸೆ ಮಾಡ್ತೀನಿ ಅಂತ ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಹಾಗೆ ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ದೋಸೆ ರೆಸಿಪಿ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ಸಾದಾ ದೋಸೆಯನ್ನು ಮಾಡ್ಬೋದು. ಹಾಗೆ ಶೇಂಗಾ ಪೌಡ್ರ್ ಇರ್ತವಲ್ಲ, ಆ ಥರ ಮಕ್ಕಳಿಗೆ ರುಬ್ಬಿರೋದು ಶೇಂಗಾ ಪೌಡ್ರು, ಅಂದ್ರೆ ಕೆಂಪು ಖಾರದೆಲ್ಲ ಹಾಕಿ ರುಬ್ತೀವಲ್ಲ ಶೇಂಗಾ ಪೌಡ್ರು, ಶೇಂಗಾ ಹಿಂಡಿ ಅಂತ ಹೇಳ್ತೀವಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ. ಪ್ರತಿಯೊಬ್ಬರ ಮನೆಯಲ್ಲಿ ಹೋದರೆ ಖಂಡಿತವಾಗಿ ನಮ್ಮ ಶೇಂಗಾ ಹಿಂಡಿ ಅಂತ ಅಂದ್ಬಿಟ್ಟು ಅದು ಸಿಕ್ಕೇ ಸಿಗುತ್ತೆ ನೋಡಿ ಫ್ರೆಂಡ್ಸ. ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬಾ ಚೆನ್ನಾಗಿ ಆಗುತ್ತೆ. ಈ ಥರ ಮಾಡಿ ನೋಡಿ ನೀವು ಕೂಡ. ಮಕ್ಕಳಿಗೆ ಅರ್ಜೆಂಟಲ್ಲಿ ಚಟ್ನಿ ಮಾಡೋಕ್ಕಾಗಿಲ್ಲ ಅಂತಂದಾಗ ನೀವು ಈ ಥರ ಮಾಡಿಕೊಡಿ. ಇವಾಗ ನಾನು ಕೂಡ ಯಾವ ಥರ ಮಾಡ್ತೀನಿ ಶೇಂಗಾ ಹಿಂಡಿ ಹಾಕಿಬಿಟ್ಟು ಅಂತ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ಪಟ ಪಟ ಮಕ್ಕಳಿಗೆ ಲಂಚಿಗೂ ಅದೇ ಹಾಕ್ತಾಯಿದ್ದೀನಿ ಮತ್ತು ಸ್ಕೂಲಿಗೆ ಟಿಫಿನ್ಗೆ ಒಯ್ತೀನಿ ಅಂತ ಹೇಳಿದರು ಸ್ಕೂಲಿಗೆ ಲಂಚ್ ಬಾಕ್ಸಿಗೂ ಕೂಡ. ಹಂಗಾಗಿಬಿಟ್ಟು ನಾನಿವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿ, ಈ ಥರ ನಾವು ದೋಸೆ ಹಾಕಿಬಿಟ್ಟು ಈ ಥರ ಮೇಲ್ಗಡೆ ಹಾಕಿ ಮಾಡಿ ಫೋಲ್ಡ್ ಮಾಡಿ ಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹೇಗೆ ಅದಕ್ಕೊಂದು ಸ್ವಲ್ಪನೇ ನಾನು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ ಹೋಟೆಲ್ ಸ್ಟೈ ಸ್ಟೈಲಲ್ಲಿ. ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಮಾಡಿದ್ದೇನೆ ಅಂತಂದು ಕೂಡ. ಬಾಯಲ್ಲಿ ನೀರು ಬರ್ತಾ ಇದೆ, ನೋಡಿದ್ರೇ ತಿನ್ಬೇಕು ಅನಿಸುತ್ತೆ ಇದೆ ನೋಡಿ ಫ್ರೆಂಡ್ಸ್. ಶೇಂಗಾ ಹಿಂಡಿ ಹಾಕಿಬಿಟ್ಟು ನಾವು ಈ ಥರ ಮಾಡಿ ಮಕ್ಕಳಿಗೆ ಕೊಡಿ, ತುಂಬಾ ಇಷ್ಟಪಡ್ತಾರೆ. ಎಷ್ಟು ಚೆನ್ನಾಗಿ ಆಗಿದೆ. ಹಾಗೆ ಹೆಲ್ದಿ ಆಗಿರುವಂಥ ಜ್ಯೂಸೇ ಅಂತ ಅನ್ಬೋದು. ಉದ್ದೆ ಇದು ಮೆಂತ್ಯ ಜ್ಯೂಸು ತುಂಬಾ ಆರೋಗ್ಯಕ್ಕೆ ಒಳ್ಳೇದು ಫ್ರೆಂಡ್ಸ್. ಹಂಗಾಗಿಬಿಟ್ಟು ಆದರೂ ನಾನು ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಿ. ತುಂಬಾ ಅಂದ್ರೆ ಒಂದಿಷ್ಟನ್ನು ಕಹಿ ಅನಿಸಲ್ಲ ಫ್ರೆಂಡ್ಸು. ಓಕೆ, ನೋಡಿದರೆ ಮೆಂತ್ಯ ಕಹಿ ಇರುತ್ತೆ ಹಾಗೆ ಹೀಗೆ ಅಂತಾರೆ. ಹಂಗಾಗಿಬಿಟ್ಟು ಒಂದು ಸ್ವಲ್ಪನೂ ಕೂಡ ಮೆಂತ್ಯ ನೀರು ಕಹಿ ಅನ್ಸೋಂಗಿಲ್ಲ. ಹಾಗೆ ಸ್ವಲ್ಪ ಗಿಡಗಳು ಹಾಕಿದ್ದೆ ನಾನು. ಏನಂತಂದರೆ ಇದು ನೋಡಿರಿ, ಚೆಂಡು ಹೂವಿಂದು ದೀಪಾವಳಿಯಲ್ಲಿ ಮನೆಯಲ್ಲಿ ಪೂಜೆಗೆ ಅದಕ್ಕೆ ತೊಗೊಂಡಿದ್ದಲ್ಲ, ಅದನ್ನು ನಾನು ಸ್ಟಾಕ್ ಇಟ್ಟಿದ್ದೆ ನಾನು, ಅದನ್ನು ಹಾಕಿದ್ದೆ ನಾನು. ಇವಾಗ ಎಷ್ಟು ಒನ್ ಮಂತ್ ಆಗಿರ್ಬೋದು ನೋಡಿ, ಒನ್ ಮಂತ್ ಮೋಸ್ಟ್ಲಿ ಆಗ್ಯದೇನಿಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಹಂಗಾಗಿ ನೋಡಿರಿ, ಹೂ ಸಮೇತ ಬಿಡ್ತಾ ಇದೆ, ಮೊಗ್ಗು ಆಗಿಬಿಟ್ಟಿದ್ದಾವೆ ಚೆನ್ನಾಗಿ. ಅದನ್ನು ಕೂಡ ನಿಮಗೆ ಶೇರ್ ಮಾಡಿದರೆ ಆಯಿತು. ನೈಟಲ್ಲಿ ನಾನು ಈವ್ನಿಂಗ್ ಟೈಮಲ್ಲಿ, ರಾತ್ರಿ ಟೈಮಲ್ಲಿ ನಾನು ಈ ಥರ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡೋಕೆ ಎಂಡ್ ಮಾಡ್ತಾಯಿದ್ದೀನಿ. Take care, bye.